ರಾಜ್ಯ BJPಗೆ 160 seat full comedy. BYV bogus survey Yatnal punch. Vijayendra ಆಟ ಇನ್ಮೇಲೆ ನಡೆಯೋದೇ ಇಲ್ವಾ? ಕೆಲ ದಿನಗಳ ಹಿಂದೆ ಒಂದು ಸರ್ವೆ ವರದಿ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಎಲ್ಲ ಸುದ್ದಿ ಮಾಧ್ಯಮಗಳಲ್ಲೂ ಅದರದ್ದೇ ಸುದ್ದಿ ಮತ್ತು ಸದ್ದು ಇತ್ತು. ಯಾಕಂದ್ರೆ ಈ ಕ್ಷಣಕ್ಕೆ ರಾಜ್ಯ ವಿಧಾನಸಭಾ ಚುನಾವಣೆ ನಡೆದ್ರೆ ಬಿಜೆಪಿ 160 ಸೀಟುಗಳನ್ನು ಗೆಲ್ಲುತ್ತೆ ಅನ್ನೋ ವರದಿಯಾಗಿತ್ತು. ಆದ್ರೀಗ ಆ ಸರ್ವೆ ವರದಿಯೇ ಬೋಗಸ್ ಅಂತೇಳಿ yatnal ಬಿಗ್ ಬಾಂಬ್ ಹಾಕಿದ್ದಾರೆ. ಹಾಗಾದ್ರೆ ವಿಜಯಪುರ ಶಾಸಕ yatnal ಹೇಳಿದ್ದಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರ್ನಾಟಕದಲ್ಲಿ ಬಿಜೆಪಿ ಯಾವತ್ತೂ ಸ್ಪಷ್ಟ ಬಹುಮತ ಪಡ್ಕೊಂಡಿಲ್ಲ. ಯಡಿಯೂರಪ್ಪನವರಂತ ಮಾಸ್ ಲೀಡರ್ ಇದ್ದಾಗಲೇ 110ರ ಗಡಿ ದಾಟಿಲ್ಲ. ಈಗ ಸಿದ್ದರಾಮಯ್ಯನವರ ಸರ್ಕಾರ ಈ ಮೊದಲಿಗಿಂತ ಉತ್ತಮವಾಗಿದೆ. 5 ಗ್ಯಾರಂಟಿಗಳಿಂದ ಜನಮೆಚ್ಚುಗೆ ಪಡ್ಕೊಂಡಿದೆ. ಇಂಥ ಟೈಮಲ್ಲಿ ಈಗ ರಾಜ್ಯ ವಿಧಾನಸಭಾ ಚುನಾವಣೆ ನಡೆದ್ರೆ ಬಿಜೆಪಿ 159 ಸೀಟುಗಳನ್ನ ಗೆಲ್ಲುತ್ತೆ ಅಂತೇಳಿ ಇತ್ತೀಚೆಗೆ ಪೀಪಲ್ ಪಲ್ಸ್ ಸಂಸ್ಥೆ ತನ್ನ ಸಮೀಕ್ಷಾ ವರದಿಯನ್ನ ಬಿಡುಗಡೆ ಮಾಡಿತ್ತು. ಆದ್ರೆ ಈ ಬಗ್ಗೆ ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರೋ ಶಾಸಕ yatnal ರಿಯಾಕ್ಟ್ ಮಾಡಿದ್ದು, ಇದೊಂದು ಬೋಗಸ್ ಸರ್ವೆ, ಬಿಜೆಪಿ ರಾಜ್ಯಾಧ್ಯಕ್ಷ BY vijayendra ಬೋಗಸ್ ಸರ್ವೆ ಮಾಡಿಸಿದ್ದಾರೆ ಅಂತೇಳಿ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ವಿಜಯೇಂದ್ರಗೆ ಕ್ರಿಮಿನಲ್ ಬುದ್ಧಿ ಇದೆ, ಈಗೇನಾದ್ರೂ ಚುನಾವಣೆ ನಡೆದ್ರೆ 160 ಸೀಟುಗಳು ಬರ್ತಾವೆ ಅಂತೇಳಿ ಸರ್ವೆ ಮಾಡಿಸಿದ್ದಾನೆ. ನಾನು ಸಹ ಯಾವುದೋ ಒಂದು ಏಜೆನ್ಸಿಗೆ 1 ಕೋಟಿ ರೂಪಾಯಿ ಕೊಟ್ಟು yatnal ಇಲ್ಲದೆ ಬಿಜೆಪಿಗೆ 30 ಸ್ಥಾನ ಬರುತ್ತೆ ಅಂತೇಳಿ ಸರ್ವೆ ಮಾಡಿಸುತ್ತೇನೆ. ಈ ರೀತಿ ಹಣ ಕೊಟ್ರೆ ಬಹಳ ಜನ ಸರ್ವೆ ಮಾಡುತ್ತಾರೆ ಅಂತೇಳಿ yatnal ಲೇವಡಿ ಮಾಡಿದ್ದಾರೆ.
ಫೇಕ್ ಒಂದು ಸರ್ವೆ ಮಾಡಿ ಯಾವುದೋ ಒಂದು ಕೆಲ್ಸಕ್ಕೆ ಬರ್ಲಾರ ಏಜೆನ್ಸಿಗಳಿಗೆ ಕೊಟ್ಟು 160 ಸೀಟ್ ಬರ್ತಾವ ಅಂತ ಹೇಳಿ ಅಂದ್ರೆ ವೈಭವೀಕರಣ ಮಾಡ್ಕೊಳಕ್ ಮಾಡಿದ್ದು. ಅಂದ್ರೆ ವಿಜಯೇಂದ್ರಗೆ ಭಯ ಬಂದಿದೆ, ತೆಗೆದು ಬಿಡ್ತಾರೇನಂತ. ಈಗಲೇ ಚುನಾವಣೆ ಆದ್ರೆ 160 ಸೀಟ್ ಬರ್ತಾವ ಅಂತ ಹೇಳ್ತಾರೆ. ಸ್ವತಃ ಅವ್ರ ಅಪ್ಪಟ್ಟು ಜನಪ್ರಿಯ ಎಲ್ಲ ಇದ್ದಾಗ್ಯೂ ಸಹಿತ 104 110 ದಾಟಲಿಲ್ಲ. ಈಗ 160 ಎಕರೆ ಹಾಸಿ ಬರ್ತಾವು, ಏನಾರ ಒಂದು ಕಾಣಬೇಕಲ್ಲ.
ಈಗ vijayendra ಜೀರೋ ಆಗಿದ್ದಾರೆ. ಜನಾಕ್ರೋಶ ಯಾತ್ರೆ ಸಂಪೂರ್ಣವಾಗಿ ವಿಫಲವಾಗಿದೆ. ಅಲ್ಲದೆ ಪಕ್ಷದಲ್ಲಿ ಸಂಘಟನೆ ಇಲ್ಲ ಅಂತ ಮಾಧ್ಯಮಗಳಲ್ಲೂ ಬರ್ತಿದೆ. ಹೀಗಾಗಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಎಲ್ಲಿ ತೆಗೆದು ಹಾಕುತ್ತಾರೋ ಅಂತೇಳಿ ಹೆದರಿ BY vijayendra ಈ ಬೋಗಸ್ ಸರ್ವೆ ಮಾಡಿಸಿದ್ದಾರೆ. ಅವರಪ್ಪ ಇದ್ದಾಗಲೇ 104, 110 ಸ್ಥಾನಗಳು ಬಂದಿವೆ. ಕರ್ನಾಟಕದಲ್ಲಿ ಇವನ ನೋಡಿ ಮತ ಹಾಕುವವರು ಯಾರಿದ್ದಾರೆ? ನಕಲಿ ಸಹಿ ಮಾಡಿದವ. ಆದ್ದರಿಂದ ರಾಜ್ಯ ಬಿಜೆಪಿ ಉಸ್ತುವಾರಿಗಳು ನಿಷ್ಪಕ್ಷಪಾತವಾಗಿ ಪಕ್ಷದ ಹಿತದೃಷ್ಟಿಯಿಂದ ನಿಖರ ವರದಿಯನ್ನ ಕೇಂದ್ರ ಬಿಜೆಪಿಗೆ ನೀಡಬೇಕು ಅಂತೇಳಿ yatnal ಹೇಳಿದ್ದಾರೆ.
ನಂತರ vijayendra ಮಾಡಿದ್ದದ, ಅವರಂತರೂ vijayendra ಭಾರಿ ಐತ್ರಿ, 224ಕ್ಕೆ 245 ಬರುವ ಸಂಭವ ಐತಿ ಕರ್ನಾಟಕದಾಗ ಸೀಟುಗಳು ಅಂತ ಹೇಳಿದ್ರು ಹೇಳ್ಬರ್ತಾರೆ. 224ಕ್ಕೆ 245 ಬರ್ತಾವೆ, ವಿಜಯೇಂದ್ರದ ಅಷ್ಟು ಪ್ರಭಾವ ಐತಿ, ಹಿಂಗೆ ತುಂಬಿ ತುಳುಕಬೋದು ಕರ್ನಾಟಕದಿಂದ ಹೊರಗೆ MLAಗಳು ಅಂತ ಹೇಳ್ತಾರೆ. ಅದನ್ನು ಕೇಳಬಾರ್ದು.
ಇನ್ನ ಬಿಜೆಪಿಯಿಂದ ಶಿವರಾಮ್ ಹೆಬ್ಬಾರ್, ಸೋಮಶೇಖರ್ ಉಚ್ಚಾಟನೆ ವಿಚಾರವಾಗಿ basangouda patil yatnal ರಿಯಾಕ್ಟ್ ಮಾಡಿದ್ದಾರೆ. ಪರೋಕ್ಷವಾಗಿ ವಿಜಯೇಂದ್ರಗೆ ಹಿನ್ನಡೆಯಾಗಿದೆ ಅಂತಾನೂ ಹೇಳಿದ್ದಾರೆ. ಯಾಕಂದ್ರೆ ST Somashekar ಮತ್ತು ಶಿವರಾಮ್ ಹೆಬ್ಬಾರ್ ಇಬ್ಬರಿಗೂ vijayendra ಬೆಂಬಲ ನೀಡಿದ್ದ, ನಿಮ್ಗೆ ಏನು ಸಮಸ್ಯೆ ಆಗೋದಿಲ್ಲ ಅಂತ ಭರವಸೆ ನೀಡಿದ್ದ. ಆದ್ರೂ ಇವತ್ತು ಈ ಇಬ್ಬರನ್ನ ಉಚ್ಚಾಟನೆ ಮಾಡಿದ್ದಾರೆ. ಇದರಿಂದ ವಿಜಯೇಂದ್ರಗೆ ಹಿನ್ನಡೆಯಾಗಿದೆ ಅಂತೇಳಿ yatnal ಹೇಳಿದ್ದಾರೆ.
ಅವ್ರನ್ನ ರಕ್ಷಣೆ ಮಾಡ್ಬೇಕಂತೇಳಿ vijayendra ಭಾಳ ಪ್ರಯತ್ನ ಮಾಡದ, ನಮ್ಮನ್ನು ಹೊರಗೆ ಹಾಕ್ಬೇಕಂತ ಭಾಳ ಪ್ರಯತ್ನ ಮಾಡಿದ್ದ, ಯಶಸ್ವಿಯಾಗಿದ್ದ.
ಈಗ ಅವನ್ನ ಉಳಿಸೋಲಕ್ಕೆ ಪ್ರಯತ್ನ ಮಾಡಿದ್ದ, ವಿಫಲ ಆದ. ವಿಜಯೇಂದ್ರನ ಅತ್ಯಂತ ಅವರು ಆತ್ಮೀಯರು vijayendra ಜೊತೆಗೆ ನಿಮಗೇನೂ ಆಗೋದಿಲ್ಲತ್ತ ಅವರು ಭರವಸೆ ಕೊಟ್ಟಿದ್ರು. yatnal ಅಷ್ಟೇ ಹೊರಗೆ ಹಾಕ್ತೀವಿ, ಉಳ್ಕಿದವ್ರನ್ನ ಹಾಕೋದಿಲ್ಲ, ನೀವೆಲ್ಲ ಸಾಕಷ್ಟು ನಮ್ಮ ಜೊತೆಗಿದ್ದೀರಿ, ನಾವು ಯಾವಾಗ ಎಲ್ಲಿ ಓಟ್ ಹಾಕಂದಿರ ಅಲ್ಲಿ ಹಾಕೀರಿ, ಭಾಳ ಸಮಾಧಾನ ಇದ್ದತ್ತು vijayendra ಮತ್ತು ಅವ್ರ ಪೂಜ್ಯ ತಂದೆಯವ್ರು ಹೇಳಿದರು. ಆದ್ರೆ ಕೇಂದ್ರ ವರಿಷ್ಠ ಮಂಡಳಿ yatnal ಮ್ಯಾಗ ತೊಗೊಂಡ ಕ್ರಮ ಅವ್ರಿಗೂ ಭಾಳ ಅಸಂತೃಪ್ತಿ ಇತ್ತು. ಅದಕ್ಕೆ ಇದನ್ನು ಎರಡಕ್ಕೂ ಒಂದು ಪರಿಹಾರ ಕಂಡುಹಿಡ್ಬೇಕಂತೇಳಿ ಇದೊಂದು ಕ್ರಮ ವಿಜಯೇಂದ್ರನ ಒಂದು ಸ್ಪಷ್ಟವಾದ ಸಂದೇಶ ಕೊಡಲಿಕ್ಕೆ ಕೇಂದ್ರ ಹೈಕಮಾಂಡ್ ನಿರ್ಣಯ ಮಾಡಿದೆ ಅಂತ ನನಗೆ.
ಅಷ್ಟೇ ಅಲ್ಲ, ಇನ್ಮೇಲೆ BY vijayendra ಆಟ ನಡೆಯಲ್ಲ. ಅದು ಖುದ್ದು BY vijayendra ಅವರಿಗೂ ಗೊತ್ತಾಗಿದೆ. ಏಕೆಂದ್ರೆ ನಾವು ಹೇಳಿದಂತೆ ಕೇಳಿ ನಿಮಗೇನು ಆಗಲ್ಲ ಅಂತೇಳಿ ಪೂಜ್ಯ ತಂದೆಯವರು ಮತ್ತು BY vijayendra ಭರವಸೆ ನೀಡಿದ್ರು. ಅವರನ್ನ ರಕ್ಷಣೆ ಮಾಡಬೇಕು ಅಂತೇಳಿ BY vijayendra ಪ್ರಯತ್ನ ಮಾಡಿದ್ದ. ಯತ್ನಾಳ್ರನ್ನ ಮಾತ್ರ ಹೊರಗೆ ಹಾಕಿ ನಿಮ್ಮನ್ನ ಉಳಿಸುತ್ತೇವೆ ಅಂತೇಳಿ ಭರವಸೆ ನೀಡಿದ್ದ. ಹೀಗಾಗಿ ನನ್ನನ್ನ ಹೊರಗೆ ಹಾಕಿ BY vijayendra ಯಶಸ್ವಿಯಾಗಿದ್ದ. ಆದ್ರೆ ಹೈಕಮಾಂಡ್ ಇವತ್ತು ಕ್ರಮ ಕೈಗೊಂಡಿದೆ ಅಂತೇಳಿ ಪರೋಕ್ಷವಾಗಿ yatnal ಸಂತಸ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿ BY vijayendra ರಾಜ್ಯಾಧ್ಯಕ್ಷ ಕುರ್ಚಿಗೆ ಕಂಟಕ ಕಾದಿದ್ಯಾ? yatnal ಅವರು ಹೇಳಿದಂತೆ ತಮ್ಮ ಕುರ್ಚಿಯನ್ನ ಉಳಿಸಿಕೊಳ್ಳೋದಕ್ಕಾಗಿ BY vijayendra fake survey ಮಾಡಿಸಿದ್ರ? Comment ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.